ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 8ನೇ ತರಗತಿಯ ಸಮಾಜ ವಿಜ್ಞಾನ, ಅದರಲ್ಲೂ ಜಿಯೋಗ್ರಫಿ ಸ್ಟಾರ್ಟ್ ಆಗ್ತದೆ. ಈಗಾಗಲೇ 10 ಪಾಠಗಳನ್ನು ಕಂಪ್ಲೀಟ್ ಮಾಡಿದ್ದೀನಿ. ಇನ್ನು 11ನೇ ಪಾಠದಲ್ಲಿ ನಿಮ್ಗೆ ಜಿಯೋಗ್ರಫಿ ಕ್ವಶನ್ಸ್ಗಳು ಕಂಡು ಬರ್ತವೆ. ಅಧ್ಯಾಯ 1, ಸಾರಿ, ಜಿಯೋಗ್ರಫಿ ಒಳಗಡೆ ಅಧ್ಯಾಯ 1 ಅಂದರೆ ನಿಮ್ಗೆ ಅಧ್ಯಾಯ ಒಳಗಡೆ 11 ಭೂಮಿ ನಮ್ಮ ಜೀವಂತ ಗ್ರಹ. ಈ ಅಧ್ಯಾಯದ ಮೇಲೆ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದಾನ ಅಭ್ಯಾಸದಲ್ಲಿ ನಾವು ಇವತ್ತು ಕಂಪ್ಲೀಟಾಗಿ ಡಿಸ್ಕಸ್ ಮಾಡೋಣ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳು ಗೊತ್ತಾಗ್ತವೆ. ಬನ್ನಿ, ಫಸ್ಟ್ ಕ್ವಶನ್ ಏನಿದೆ ಅಂತ ನೋಡಿದಾಗ, ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರವು ಡ್ಯಾಶ್ ಚದರ ಕಿಲೋಮೀಟರ್ ಅಂತಿದೆ. ಪುಸ್ತಕದಲ್ಲಿ ಕೊಟ್ಟಿದ್ದಾನೆ. ಭೂಮಿ ಒಟ್ಟು ಎಷ್ಟು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆಯಪ್ಪ ಅಂದ್ರೆ 510 ದಶಲಕ್ಷ ಚದರ ಕಿಲೋಮೀಟರ್ ನಮ್ಮ ಭೂಮಿ ಟೋಟಲ್ ಆಗಿ ವಿಸ್ತೀರ್ಣ ಹೊಂದಿದೆ. ಇನ್ನು ನೆಕ್ಸ್ಟ್ ಕ್ವಶನು, ಭೂಮಿಯು ಡ್ಯಾಶ್ ಆಕಾರದಲ್ಲಿದೆ. ಭೂಮಿನ ನಾವು ಭೂಮ್ಯಾಕಾರ ಅಥವಾ ಜಿಯಾಡ್ ಆಕಾರ ಅಂತೇಳಿ ಕರಿತೀವಿ. ಭೂಮಿಯು ಯಾವ ಆಕಾರದಲ್ಲಿದೆ ಅಂದ್ರೆ ಇದನ್ನಾದ್ರೂ ಬರೀರಿ, ಇದನ್ನು ಜಿಯಾಡ್ ಆಕಾರ ಅಂತಲೂ ಬರಿಬೋದು. ಈ ನೆಕ್ಸ್ಟ್ ಕ್ವಶನು, ಭೂಮಿಯ ಸಮಭಾಜಕ ವೃತ್ತ ಮತ್ತು ಧ್ರುವ ಪ್ರದೇಶಗಳ ವ್ಯಾಸವು ಡ್ಯಾಶ್ ಕಿಲೋಮೀಟರ್ ಅಂತಿದೆ. ಭೂಮಿಯ ಸಮಭಾಜಕದ ವೃತ್ತ ಎಷ್ಟಿದೆಯಪ್ಪ ಅಂದ್ರೆ 12,756 ಕಿಲೋಮೀಟರ್ ಇದ್ದರೆ ಧ್ರುವ ಪ್ರದೇಶಗಳ ಅದರ ವ್ಯಾಸ ಎಷ್ಟಿದೆಯಪ್ಪ ಅಂದ್ರೆ 12,714 ಕಿಲೋಮೀಟರ್ ಕಂಡು ಬರ್ತದೆ. ಮೊದಲ ಇದನ್ನು ಬರೀರಿ, ನೆಕ್ಸ್ಟ್ ಇದನ್ನು ಬರ್ಕೋಬೋದು. ನೆಕ್ಸ್ಟ್ ಕ್ವಶನು, ಉತ್ತರ ಅಕ್ಷಾಂಶವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕ್ವಶನ್ ಇದೆ. ಉತ್ತರ ಅಕ್ಷಾಂಶವನ್ನು ನಾವು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತೇಳಿ ಕರಿತೀವಿ. ಇದು 23.5 ಡಿಗ್ರಿ ಉತ್ತರ ಅಕ್ಷಾಂಶ ಅಂತೇಳಿ ನಾವು ಕಂಡು ಬರ್ತದೆ. ಇಲ್ಲಿ ಸಾರಿ, ಇಲ್ಲಿ ಬರ್ದಿಲ್ಲ ನಾನು. 23.5 ಡಿಗ್ರಿ ಉತ್ತರ ಅಕ್ಷಾಂಶವನ್ನು ನಾವೇನಂತ ಕರಿತೀವಪ್ಪ ಅಂದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನು, ಭಾರತದ ಪ್ರಮಾಣ ವೇಳೆಯು ಡ್ಯಾಶ್ ರೇಖಾಂಶವನ್ನು ಆಧರಿಸಿದೆ ಅಂತ ಕ್ವಶನ್ ಇದೆ. ನಮ್ಮ ಭಾರತದ ಪ್ರಮಾಣ ವೇಳೆಯು ಯಾವ ರೇಖಾಂಶನ ಹಂಚ್ಕೊಂಡಿದೆಯಪ್ಪ ಅಂದ್ರೆ, ಯಾವ ರೇಖಾಂಶ ಕಂಡು ಬರ್ತದಪ್ಪ ಅಂದ್ರೆ 82.5 ಡಿಗ್ರಿ ಅಂತೇಳಿ ಇದು ಆಗಬೇಕಾಗಿತ್ತು, ಇಲ್ಲಿ ಬರೆದಿಲ್ಲ. 82.5 ಡಿಗ್ರಿ ಪೂರ್ವ ರೇಖಾಂಶನ ಭಾರತದ ಪ್ರಮಾಣ ವೇಳೆ ಅಂತೇಳಿ ಕರಿತೀವಿ. ಯಾಕಪ್ಪ ಅಂದ್ರೆ ಇದರಲ್ಲಿಂತನೇ ಇದು ಅಲಹಾಬಾದ್ ಮೇಲೆ ಹಾದು ಹೋಗಿದೆ, ಪ್ರಯಾಗರಾಜ ಅಂತೇಳಿ ಕರಿತೀವಿ. ಭಾರತದ ಮೇಲೆ ಹಾದು ಹೋದಂಥ 82.5 ಡಿಗ್ರಿ ಪೂರ್ವ ರೇಖಾಂಶದ ಮುಖಾಂತರ ನಾವೇನು ಮಾಡ್ಕೋತೀವಪ್ಪ ಅಂದ್ರೆ ದಿನ ಮತ್ತು ಟೈಮ್ಗಳನ್ನು ತಿಳ್ಕೊಳ್ತೀವಿ. ಈ ನೆಕ್ಸ್ಟ್ ಕ್ವಶನು, ಭೂಮಿಯನ್ನು ಜೀವಂತ ಗ್ರಹ ಎಂದು ಕರೆಯುತ್ತಾರೆ ಏಕೆ? ಭೂಮಿಯನ್ನು ನಾವು ಜೀವಂತ ಗ್ರಹ ಅಂತೇಳಿ ಕರಿತೀವಿ. ಯಾಕಪ್ಪ ಅಂದ್ರೆ ಸೌರವ್ಯೂಹದಲ್ಲಿರುವ ಗ್ರಹಗಳಲ್ಲೇ ಭೂಮಿ ಬಿಟ್ಟು ಭೂಮಿ ಮಾತ್ರ ಏನಾಗಿದೆಪ್ಪ ಅಂದರೆ ಜೀವಿಗಳನ್ನು ಹೊಂದಿದೆ. ಅದನ್ನು ಬಿಟ್ಟರೆ ಯಾವುದೇ ಗ್ರಹದಲ್ಲಿ ಜೀವಿಗಳಿಲ್ಲ. ಭೂಮಿ ಎಲ್ಲ ಬಗೆಯ ಜೀವಿಗಳಿಗೆ ಏನು ಮಾಡಿದೆಪ್ಪ ಅಂದ್ರೆ ವಾಸಸ್ಥಾನ ಆಗಿದೆ. ಹೀಗಾಗಿ ಭೂಮಿಯನ್ನು ನಾವು ಏನಂತ ಕರಿತೀವಪ್ಪ ಅಂದ್ರೆ ಜೀವಂತ ಗ್ರಹ ಅಥವಾ ವಿಶಿಷ್ಟ ಗ್ರಹ ಅಂತೇಳಿ, ನೀಲಿ ಗ್ರಹ ಅಂತೇಳಿ ಹೀಗೆ ಭೂಮಿಗೆ ಇತರವಾದ ಹೆಸರುಗಳು ಕಂಡು ಬರ್ತವೆ. ಈ ನೆಕ್ಸ್ಟ್ ಕ್ವಶನು, ಉತ್ತರಾರ್ಧಗೋಳವನ್ನು ಭೂಪ್ರಧಾನ ಗೋಳವೆಂದು ಹಾಗೂ ದಕ್ಷಿಣಾರ್ಧಗೋಳವನ್ನು ಜಲಪ್ರಧಾನ ಗೋಳ ಎಂದು ಏಕೆ ಕರೆಯುತ್ತಾರೆ ಅಂತ ಕ್ವಶನ್ ಕೇಳ್ತಾನೆ. ಉತ್ತರಾರ್ಧಗೋಳದಲ್ಲಿ 60% ಏನಿದೆ ಭಾಗದಷ್ಟು ಏನಿದೆಯಪ್ಪ ಅಂದ್ರೆ ಭೂಭಾಗವಿದ್ದು 40% ಜಲರಾಶಿ ಇರುವುದರಿಂದ ಇದನ್ನು ಭೂಪ್ರಧಾನ ಗೋಳ ಎಂದು ಕರೆಯುತ್ತಾರೆ ಉತ್ತರಾರ್ಧಗೋಳದಲ್ಲಿ. ಇನ್ನು ದಕ್ಷಿಣಾರ್ಧಗೋಳದಲ್ಲಿ 81% ಭಾಗದಷ್ಟು ಜಲರಾಶಿ ಇದ್ದು 19% ಭೂಭಾಗವಿದೆ. ಇದರಿಂದ ಇದನ್ನು ಜಲಭಾಗ ಅಂತ ಕರಿತೀವಿ. ನೋಡಿದರೆ ಗೊತ್ತಾಗ್ತದೆ ನಿಮ್ಗೆ. ಯಾಕಪ್ಪ ಅಂದ್ರೆ ಭಾರತ ನಕ್ಷ ಕೆಳಗಡೆ ಈ ಥರ ನೋಡ್ಕೋತ ಬಂದಾಗ ಕೆಳಗಡೆ ಈ ಥರ ಹತ್ತಿದೆ, ಈ ಕಡೆ ಇಲ್ಲಿ ನೀರಿದೆ, ಈ ಸೈಡು ನೀರಿದೆ, ಕೆಳಗಡೆ ಏನಿದೆಯಪ್ಪ ಅಂದ್ರೆ ಭೂಭಾಗ ಕಡಿಮೆ ಇದೆ. ಹೀಗಾಗಿ ಇದನ್ನು ಜಲಪ್ರಧಾನ ಗೋಳ ಅಂತ ಕರೆದ್ರೆ ಮೇಲಿದ್ದು ಏನು ಕರಿತಾರಪ್ಪ ಅಂದ್ರೆ ಭೂಪ್ರಧಾನ ಗೋಳ ಅಂತೇಳಿ ಕರಿತೀವಿ. ಯಾಕಂದ್ರೆ ಮೇಲೆ ವಿಸ್ತಾರವಾಗಿ ಇದೆ ಭಾರತ. ನೆಕ್ಸ್ಟ್ ಕ್ವಶನು, ಅಕ್ಷಾಂಶಗಳು ಮತ್ತು ರೇಖಾಂಶಗಳಂದ್ರೇನು? ಅಕ್ಷಾಂಶಗಳಂದ್ರೆ ಏನ್ರಿ? ಸಮಭಾಜಕ ವೃತ್ತಕ್ಕೆ ಸಮನಾಗಿರುವಂತೆ ಗೋಳದ ಮೇಲೆ ಪೂರ್ವ ಮತ್ತು ಪಶ್ಚಿಮಾಭಿಮುಖವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನು ನಾವೇನಂತ ಕರಿತೀವಪ್ಪ ಅಂದ್ರೆ ಅಕ್ಷಾಂಶಗಳು ಅಂತೇಳಿ ಕರಿತೀವಿ. ನಿಮ್ಗೆ ಈ ರೀತಿ ಚಿತ್ರದಲ್ಲಿ ಕೊಟ್ಟಿರ್ತಾನೆ, ಒಮ್ಮೆ ಚಿತ್ರದಲ್ಲಿ ಇದರಲ್ಲಿ ಅಕ್ಷಾಂಶ ಯಾವುದು ರೇಖಾಂಶ ಯಾವುದು ಗುರುತಿಸ್ರಿ ಅಂದಾಗ ಈ ಥರ ಅಡ್ಡ ಎಳೆದಿದ್ರಪ್ಪ ಅಂದರೆ ಇವಕ್ರನ್ನ ಅಕ್ಷಾಂಶ, ಈ ರೀತಿ ಈ ನೇರವಾಗಿ ಎಳೆದಿದ್ರಪ್ಪ ಅಂದ್ರೆ ಇವಕ್ರನ್ನ ರೇಖಾಂಶಗಳಂತ ಕರಿತೀವಿ. ಅಕ್ಷಾಂಶ ಅಡ್ಡ ಈ ರೀತಿ ನೆನಪಿಟ್ಕೊಂಡ್ಬಿಟ್ರಿ. ಅವಕ್ಕನ್ನ ಇಂಗ್ಲೀಷ್ನಲ್ಲಿ ಲ್ಯಾಟಿಟ್ಯೂಡ್ಸ್ ಅಂತೇಳಿ ಕರಿತೀವಿ. ಇನ್ನು ಸಮಭಾಜಕ ವೃತ್ತವನ್ನು ಸಮಕೋನದಲ್ಲಿ ಛೇದಿಸಿ ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು ಸಂಧಿಸುವ ಕಾಲ್ಪನಿಕ ರೇಖೆಗಳನ್ನು ರೇಖಾಂಶಗಳು ಲ್ಯಾಂಗಿಟ್ಯೂಡ್ಸ್ ಅಂತ ಕರಿತೀವಿ. ಈ ವೃತ್ತ ಉತ್ತರ ಮತ್ತು ದಕ್ಷಿಣವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನು ನಾವು ರೇಖಾಂಶಗಳಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನು, ಸ್ಥಾನಿಕ ವೇಳೆ ಮತ್ತು ಪ್ರಮಾಣ ವೇಳೆ ಅಥವಾ ಆದರ್ಶ ವೇಳೆ ಅಂತಲೂ ಕರಿತೀವಿ. ಇದನ್ನು ಆದರ್ಶ ವೇಳೆಗೆ ಇರುವ ವ್ಯತ್ಯಾಸಗಳನ್ನು ತಿಳಿಸಿ. ಈ ರೀತಿ ನೋಡ್ರಿ, ಇಲ್ಲಿ ಬರ್ಕೊಡ್ರಿ. ಸ್ಥಾನಿಕ ವೇಳೆ ಅಂದ್ರೆ ಒಂದು ಸ್ಥಳದ ರೇಖಾಂಶ ಅಥವಾ ಸೂರ್ಯನ ಸ್ಥಾನಕ್ಕನುಸಾರವಾಗಿ ನಿರ್ಧರಿಸುವ ವೇಳೆಯನ್ನು ಸ್ಥಾನಿಕ ವೇಳೆ ಅಂತೇಳಿ ಕರಿತೀವಿ. ಬರೀ ಸ್ಥಾನಿಕ ವೇಳೆದ ಮೊದಲು ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಪ್ರಮಾಣ ವೇಳೆದನ್ನ 3 ಪಾಯಿಂಟ್ ಬರ್ತಿದ್ದೀನಿ. ಆ ಸ್ಥಳದ ಮೇಲೆ ಸೂರ್ಯನ ಕಿರಣ ನೇರವಾಗಿ ಬೀಳುವುದರಿಂದ ಮಧ್ಯಾಹ್ನ 12 ಗಂಟೆ ಆಗಿರ್ತದೆ ಸ್ಥಾನಿಕ ವೇಳೆದಲ್ಲಿ. ನೆಕ್ಸ್ಟ್ ಆ ಮಧ್ಯಾಹ್ನ ರೇಖೆ ಹಾದು ಹೋಗುವ ಎಲ್ಲ ಸ್ಥಳಗಳಲ್ಲೂ ಒಂದೇ ಸ್ಥಾನಿಕ ವೇಳೆ ಏನಿರ್ತದಪ್ಪ ಅಂದ್ರೆ ಇರ್ತದೆ. ಇದು 3 ಸ್ಥಾನಿಕ ವೇಳೆದಾಗ. ಇನ್ನು ಪ್ರಮಾಣ ವೇಳೆದಾಗ ಬರ್ಕೋಬೇಕು. ದೇಶದ ಮಧ್ಯದಲ್ಲಿ ಹಾದು ಹೋಗುವ ರೇಖಾಂಶದ ಅಥವಾ ಅದರ ಮೇಲಿರುವ ಪ್ರಮುಖ ನಗರ ವೇಳೆಯನ್ನು ಪ್ರಮಾಣ ವೇಳೆ ಅಂತೇಳಿ ನಾವು ಕರಿತೀವಿ. ಆ ದೇಶದ ಮಧ್ಯದಲ್ಲಿರುವ ರೇಖಾಂಶ ವೇಳೆಯನ್ನು ಇಡೀ ದೇಶಕ್ಕೆ ಅನ್ವಯವಾಗ್ತದೆ. ಸ್ಥಾನಿಕ ವೇಳೆಯು ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸವಾಗುವ ಗೊಂದಲವನ್ನು ನಿವಾರಿಸಲು ಇಡೀ ದೇಶದಲ್ಲಿ ಏಕರೂಪದ ವೇಳೆಯನ್ನು ಅನುಸರಿಸ್ತವೆ ಅಂತೇಳಿ ನೀವು ಸ್ಥಾನಿಕ ವೇಳೆ ಮತ್ತು ಪ್ರಮಾಣದ ವೇಳೆಯ ವ್ಯತ್ಯಾಸಗಳನ್ನು ಆ ಸೈಡ್ ಈ ಸೈಡ್ ಬರ್ಕೋತ ಬರ್ಬೋದು. ನೆಕ್ಸ್ಟ್ ಕ್ವಶನು, ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂದ್ರೇನು? ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕರಿತೀವಿ, IDL. Okay, next, ಪ್ರಪಂಚವನ್ನೇ ಪ್ರದಕ್ಷಿಣೆ ಹಾಕುವ ಪ್ರಯಾಣಿಕರಿಗಾಗಲಿ ವಾರದಲ್ಲಿನ ಸರಿಯಾದ ದಿನಾಂಕ ಮತ್ತು ದಿನಗಳನ್ನು ಸರಿಪಡಿಸಲು ಗ್ರೀನ್ವಿಚ್ ಅಂತೇಳಿ ಕರಿತೀವಿ. ಇದು ಲಂಡನ್ದಲ್ಲಿ ಕಂಡುಬರ್ತದೆ. ರೇಖಾಂಶದ ವಿರುದ್ಧವಾದ ದಿಕ್ಕಿನಲ್ಲಿರುವ 180 ಡಿಗ್ರಿ ರೇಖಾಂಶ ಮೇಲೆ ಪ್ರಪಂಚದ ಪರ್ಯಟನೆ ಮಾಡುವವರು ತಮ್ಮ ಸಂದರ್ಭಕ್ಕೆ ದಿನ ಮತ್ತು ದಿನಾಂಕವನ್ನು ಸರಿದೂಗಿಸಿಕೊಳ್ಳಬೇಕಾಗ್ತದೆ. ಅದಕ್ಕಾಗಿ ಅಲ್ಲಲ್ಲಿ ಅಂಕುಡೊಂಕಾಗಿ ಎಳೆದಿರುವ ಕಾಲ್ಪನಿಕ ರೇಖೆಯನ್ನು ನಾವು ಏನಂತ ಕರಿತೀವಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತೇಳಿ ಕರಿತೀವಿ. ಈ ರೀತಿ ಇದನ್ನು ಆನ್ಸರ್ನ ಬರ್ಕೊಡ್ರಿ. ಈ ನೆಕ್ಸ್ಟ್ ಕ್ವಶನು, ವಿಶಿಷ್ಟ ಗ್ರಹ. ಇವಕ್ಕೂ ಅರ್ಥಗಳು ಏನಿರ್ಬೇಕಪ್ಪ ಅಂದ್ರೆ ಗೊತ್ತಿರ್ಬೇಕಂತ ಹೇಳ್ತಾನೆ. ವಿಶಿಷ್ಟ ಗ್ರಹ. ಈ ವಿಶಿಷ್ಟ ಗ್ರಹ ಅಂದ್ರೆ ಏನ್ರಿ? ಸೌರವ್ಯೂಹದಲ್ಲಿ ಗ್ರಹಗಳಲ್ಲಿ ಭೂಮಿ ಮಾತ್ರ ಜೀವಿಗಳನ್ನು ಹೊಂದಿದೆ. ಭೂಮಿ ಬಿಟ್ಟು ಭೂಮಿ ಏನು ಮಾಡ್ತದಪ್ಪ ಅಂದರೆ ಎಲ್ಲ ಜೀವಿಗಳಿಗೆ ವಾಸಸ್ಥಾನನ ನೀಡಿದೆ. ಹೀಗಾಗಿ ಭೂಮಿಯನ್ನು ನಾವು ಜೀವಂತ ಗ್ರಹ, ವಿಶಿಷ್ಟ ಗ್ರಹ ಅಂತೇಳಿ ನಾವು ಕರಿತೀವಿ. ಭೂಮಿಯ ಗಾತ್ರ. ಈ ಭೂಮಿಯ ಗಾತ್ರ ಎಷ್ಟಿದೆ ಅಂತ ನೋಡಿದಾಗ ಸೂರ್ಯನ ಪರಿವಾರದಲ್ಲಿ ಭೂಮಿಯು ಎಷ್ಟನೇ ದೊಡ್ಡ ಗ್ರಹಪ್ಪ ಅಂದ್ರೆ 5ನೇ ದೊಡ್ಡ ಗ್ರಹವಾಗಿದೆ. ಭೂಮಿಯ ವ್ಯಾಸವು ಚಂದ್ರನ ವ್ಯಾಸಕ್ಕಿಂತ ಎಷ್ಟು ಪಟ್ಟು, ಸುಮಾರು 4 ಪಟ್ಟು ದೊಡ್ಡದಾಗಿದೆ. ಹಾಗೂ ಸೂರ್ಯನಿಗಿಂತ 107 ಪಟ್ಟು ಏನಾಗಿದೆಪ್ಪ ಅಂದ್ರೆ ಚಿಕ್ಕದಾಗಿದೆ. ಈ ಭೂಮಿಯ ಒಟ್ಟು ವಿಸ್ತೀರ್ಣ ಎಷ್ಟು ಕಂಡು ಬರ್ತದಪ್ಪ ಅಂದ್ರೆ ಭೂಮಿಯು ಒಟ್ಟು ಭೌಗೋಳಿಕವಾಗಿ ಕ್ಷೇತ್ರ 510 ದಶಲಕ್ಷ ಚದರ ಕಿಲೋಮೀಟರ್ ಇದರ ವಿಸ್ತೀರ್ಣ ಕಂಡುಬರ್ತದೆ. ಭೂಮ್ಯಾಕಾರ. ಭೂಮ್ಯಾಕಾರ ಅಂದ್ರೇನು? ಭೂಮಿಯು ಧ್ರುವಗಳ ಬಳಿ ಸ್ವಲ್ಪ ಏನಾಗಿದೆಯಪ್ಪ ಅಂದ್ರೆ ಚಪ್ಪಟೆ ಆಗಿದೆ. ನೀವು ಧ್ರುವ ಅಂದ್ರೆ ಮೇಲೆ, ಧ್ರುವಗಳ ಸಮಭಾಜಕ ವೃತ್ತದ ಬಳಿ ಉಬ್ಬಿದಂತಿದೆ. ಇದು ಭೂಮಿಯು ಗೋಳಾಕಾರವಾಗಿರುವುದನ್ನು ಸ್ಪಷ್ಟಪಡಿಸುವುದನ್ನೇ ನಾವೇನಂತ ಕರಿತೀವಪ್ಪ ಅಂದ್ರೆ ಭೀಮಾಕಾರ ಅಥವಾ ಜಿಯಾಡಾಕಾರ ಅಂತೇಳಿ ಕರಿತೀವಿ. ಈ ನೆಕ್ಸ್ಟ್ ಕ್ವಶನು, ಭೂಖಂಡಗಳು. ಈ ಭೂಖಂಡಗಳು ಅಂದ್ರೆ ಏನ್ರಿ? ಭೂಮಿಯ ನೆಲಭಾಗಗಳನ್ನು ನಾವು ಏನಂತ ಕರಿತೀವಪ್ಪ ಅಂದ್ರೆ ಭೂಖಂಡಗಳಂತೇಳಿ ಕರಿತೀವಿ. ಭೂ ನೆಲಭಾಗವನ್ನು 7 ಭೂಖಂಡಗಳಾಗಿ ಏನು ಮಾಡಿದಾರಪ್ಪ ಅಂದರೆ ವಿಂಗಡಿಸಲಾಗಿದೆ. ಅವೇ 7 ಖಂಡಗಳು: ಆಫ್ರಿಕಾ ಖಂಡ, ಏಷ್ಯಾ ಖಂಡ, ಆಸ್ಟ್ರೇಲಿಯಾ ಖಂಡ, ಈ ರೀತಿ ಖಂಡಗಳದಾವಲ್ಲ, ಉತ್ತರ ಅಮೆರಿಕಾ, ದಕ್ಷಿಣ ಅಮೆರಿಕಾ. ನೆಕ್ಸ್ಟ್ ಕ್ವಶನು, ಪ್ರಧಾನ ರೇಖಾಂಶ ಅಂದ್ರೆ ಏನು? ಪ್ರಧಾನ ರೇಖಾಂಶ ಅಂದರೆ ಇಂಗ್ಲೆಂಡ್ನ ಗ್ರೀನ್ವಿಚ್ ಅಂತೇಳಿ ಒಂದು ಪ್ರದೇಶ. ಆ ಗ್ರೀನ್ವಿಚ್ ಮೇಲೆ ಹಾದು ಹೋಗುವ ರೇಖಾಂಶವನ್ನು ಪ್ರಧಾನ ರೇಖಾಂಶ ಅಂತೇಳಿ ಕರಿತೀವಿ. ಈ ರೇಖಾಂಶಕ್ಕೆ ನಾವು 0 ಡಿಗ್ರಿ ಅಂತೇಳಿ ಏನು ಮಾಡಿದೇವಪ್ಪ ಅಂದ್ರೆ ಒಂದು ಹೆಸರನ್ನು ಕೊಟ್ಟಿದ್ದೇವೆ, 0 ಡಿಗ್ರಿ ಎಂದು ಸೂಚಿಸಲಾಗಿದೆ. ಇನ್ನು ಭಾರತದ ಪ್ರಮಾಣ ವೇಳೆ, ಭಾರತದ ಪ್ರಮಾಣ ವೇಳೆ ಯಾವುದ್ರಿ? ಭಾರತದಲ್ಲಿ 82.5 ಡಿಗ್ರಿ ಆಗ್ಬೇಕದು. 82.5 ಡಿಗ್ರಿ ಪೂರ್ವ ರೇಖಾಂಶವನ್ನು ದೇಶದ ಅಥವಾ ಆದರ್ಶ ರೇಖಾಂಶ ಎಂದು ನಿರ್ಧರಿಸಲಾಗಿದೆ. ಇದು ಉತ್ತರ ಪ್ರದೇಶ ರಾಜ್ಯದ ಅಲಹಾಬಾದ್, ನಾನು ಆಗಲೇ ಪ್ರಯಾಗ್ರಾಜ್ ಅಂತ ಅಂದಿರ್ಬೋದು. ಇದು ಉತ್ತರ ಪ್ರದೇಶ ರಾಜ್ಯದ ಅಲಹಾಬಾದ್ ನಗರದ ಮೂಲಕ ಏನಾಗಿದೆಪ್ಪ ಅಂದ್ರೆ ಹಾದು ಹೋಗಿದೆ. ಇಷ್ಟು ಕ್ವಶನ್ಸ್ಗಳನ್ನು ನಿಮ್ಗೆ ಈ 11ನೇ ಅಧ್ಯಾಯದಲ್ಲಿ ಕೇಳಿದ್ದಾನೆ. ಈ ನೆಕ್ಸ್ಟು 12 ಮತ್ತು 13 ಅಧ್ಯಾಯಗಳನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಡಿಸ್ಕಸ್ ಮಾಡಿಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಎಲ್ಲ ವಿಡಿಯೋಗಳನ್ನ ಅಂತ ನೋಡ್ಕೊಳ್ರಿ. Thank you.